ನೋಡಿ ಹೆಂಗೈತೆ ಹೊಸ ರಿಂಗ್ ರೋಡು. ಮೂರು ಲೈನು, ಒಂದು ಪಕ್ಕದಲ್ಲಿ ಒಂದು ಕಾ ಟೂ ವೀಲರ್ ಹೋಗಕ್ಕೆ ಒಂದು ಲೈನು, ಪರವಾಗಿಲ್ಲ. ಅಣ್ಣ ಈ ಕಡೆ ಬಾ, ಈ ಕಡೆ ಬಾ. Thanks ಅಣ್ಣ. ಹಾಂ ನೋಡಿ ಎಷ್ಟವೆ ನೋಡಿದ್ರ, ಎಷ್ಟು ಸಕ್ಕರೆ ವೇಸ್ಟ್, ಒಂದು ಐದು ಕೆ ಜಿ ಅಷ್ಟು ಐತೆ ಸಕ್ಕರೆ. ನೋಡಿ ಬರ್ತಾನೆ ಇರ್ತಾರೆ. ಟ್ರಕ್ ಎನ್ ಎಸ್ ಗಾಡಿ ಕಿಂಗ್ ಕೊಹ್ಲಿ ನಮ್ಮ ಆರ್ ಸಿ ಬಿ ಅಭಿಮಾನಿಗಳು ಎಲ್ಲೆಲ್ಲವರೇ ಅಂತ. ಹೊಸಪೇಟೆ ಟಿಪ್ಪರ್ ಗಾಡಿ. ಹಾಯ್ ಸ್ನೇಹಿತರೆ, ಟೈಮ್ ನೋಡಿ ಹನ್ನೆರಡು ಗಂಟೆ. ಮರಿಯಮ್ಮನಹಳ್ಳಿಯಲ್ಲಿ ಟೀ ಕುಡಿಯೋಕೆ ನಿಲ್ಸಿದ್ದೀನಿ. ಟಯರೆಲ್ಲ ಅಷ್ಟೇನು ಬಿಸಿ ಆಗಿಲ್ಲ, ಅಷ್ಟೇನೇನು ಬಿಸಿ ಆಗಿಲ್ಲ, ಹಗ್ಗ ಈಗ ಏನು ಲೂಸ್ ಆಗಿಲ್ಲ. ಬರೀ ಸ್ವಲ್ಪ ಟೀ ಕುಡ್ಕೊಂಬರೋಣ. ಇಲ್ಲೊಂದು ಇದು ತೋರಿಸ್ತೀನಿ ನೋಡ್ರಿ, ಟಿಪ್ಪರ್ ಗಾಡಿ ನೋಡ್ರ, ಕಿಂಗ್ ಕೊಹ್ಲಿ ನೋಡಿದ್ರ ಟಿಪ್ಪರ್ ಗಾಡಿಗೆ. ಇದು ನಮ್ಮ ಹಂಬಾರಿ. ಇದ್ಯಾವುದೋ ಲೈಟ್ ಒಂದು ಬರ್ತಾ ಇಲ್ವಲ್ಲ, ಇದು ನೋಡೋಣ, ಇದು ಬೆಳಗ್ಗೆ ಚೆಕ್ ಮಾಡೋಣ, ಸದ್ಯಕ್ಕೆ ಇದು ಮಾಡೋಣ. ನೋಡ್ರಿ ಕಿಂಗ್ ಕೊಹ್ಲಿ ನಮ್ಮ ಆರ್ ಸಿ ಬಿ ಅಭಿಮಾನಿಗಳು ಎಲ್ಲೆಲ್ಲವರೇ ಅಂತ. ಹೊಸಪೇಟೆ ಟಿಪ್ಪರ್ ಗಾಡಿ. ಬರ್ರಿ ಹೋಗಿ ಟೀ ಕುಡ್ಕೊಂಬರೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಇದು ನೆಲಾಳ್, ನೆಲಾಳ್ ಹತ್ರ ಬರ್ತಾ ಇದ್ದೀನಿ. ಸಿ ಬಿ ಎಲ್ಲ ಬಿಟ್ಟು ಮುಂದೆ ನೆಲಾಳ್ ಹತ್ರ ಇದ್ದೀನಿ. ಟೈಮು ಇಲ್ಲಿಗೆ ಬೆಳಕರೀತು, ಆರು ಗಂಟೆ ಕರೆಕ್ಟಾಗಿ ಟೈಮ್. ಈಗ ಆರು ಗಂಟೆಗೆ ಬೆಳಕರೀತು. ಬನ್ನಿ ಹೋಗೋಣ, ಮನೆಗೆ ಹೋಗ್ಬೇಕು. ನೋಡಿ ದ್ರಾಕ್ಷಿ ಎಲ್ಲ ಮನೆಗೆ ದ್ರಾಕ್ಷಿ ತಗೊಂಡಿದ್ದೀನಿ. ಮನೆಗೆಲ್ಲ ದ್ರಾಕ್ಷಿ ಕೊಟ್ಟು ಮನೆಗೆ ಹೋಗಿ ಆಮೇಲೆ ಅನ್ಲೋಡಿಂಗ್ ಪಾಯಿಂಟ್ ಮಾಕ್ಳಿಗೆ ಹೋಗೋದು. ಬನ್ನಿ, ನೈಟೆಲ್ಲ ನಾನ್ ಸ್ಟಾಪಾಗಿ ಹೊಡ್ಕೊಂಡ್ ಬರ್ತಾನೆ ಇದ್ದೀನಿ. ಅಲ್ಲಿ ನಮ್ಮದೊಂದು ನಮ್ಮ ಓನರ್ ಅವ್ರ ಅಣ್ಣನ ಗಾಡಿ ಒಂದು ಸ್ವಲ್ಪ ಟಚ್ ಆಗಿತ್ತು, ಅಲ್ಲೊಂದು ಅರ್ಧ ಒನ್ ಅವರ್ ವೇಸ್ಟ್ ಆಯಿತು. ಅದು ಸ್ವಲ್ಪ ಗಾಡಿ ಎಲ್ಲ ಸೈಡ್ ಮಾಡಿ ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡಿ ಬರೋಷ್ಟೊತ್ತಿಗೆ ಅಲ್ಲೊಂದು ಅರ್ಧ ಒನ್ ಅವರ್ ವೇಸ್ಟ್ ಆಯಿತು ಅಷ್ಟೇ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗಾಗಲೇ ಮನೆಗೆ ಹೋಗ್ತಿದ್ದೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಆರಾಮಾಗಿ ಹೋಗೋಣ. ಇದು ನೋಡಿ N S truck N S ಗಾಡಿ.
ಅದು ಗೊತ್ತಿರಬೇಕು. ಹಾ, ಬನ್ನಿ ಆರಾಮಾಗಿ ಹೋಗೋಣ. ಬೆಳಕರಿತು, ಆದಷ್ಟು ಬೇಗ ಮನೆಗೆ ಹೋಗ್ಬೇಕೀಗ ಅಷ್ಟೇ. ಆ ಗಾಡಿ ಲೈಟ್ ನೋಡಿ ಹೆಂಗೆ ಕಾಣ್ತಾಯಿದೆ, ಕಾಣ್ತಾನೆ ಇಲ್ಲಲ್ಲ. ಬಿಡ್ರೋ ದಾರಿ ಬಿಡ್ರೋ, ನಮ್ದು ಬೇರೆ ಚೆಕ್ ಇಂಜನ್ ಐತೆ, ಪಿಕಪ್ಪೇ ತಗೊಳಲ್ಲ ಅಂತೈತೆ, ಭಾರಿ ಲೇಟ್ ತಗೋತೈತೆ ಪಿಕಪ್. ಹಾಂ, ಭಾರಿ ಲೇಟ್. ಓ ಎಸ್ ಕೆ ಸ್ಟೀಲು. ಇದು ಬಂದು ಬೆಳ್ಳಾವಿ, ಇದು ಇರ್ಬೇಕಿದು ಬೆಳ್ಳಾವಿ ಬೆಳ್ಳಾವಿ. ಅಣ್ಣ K S R T C ಬರ್ತೈತೆ, ಬಾರಣ್ಣ ಬಾರಣ್ಣ ಬಾರಣ್ಣ, ನೀನು ನಿತ್ಯ ಅಂತ ಗೊತ್ತು ಬಾಣ. ಹಾ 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 ನಿದ್ದೆ ಬರ್ತಾ ಆಯ್ತು ಲೈಟಾಗಿ. ಸರಿ ತಡಿ ಅಂತೇಳಿ ವಿಡಿಯೋ ಎತ್ಕೊಂಡೆ. ಮೊಬೈಲ್ ಇಟ್ಕೊಂಡ್ರೆ ಸ್ವಲ್ಪ ಮಾತಾಡ್ತಾ ಇರ್ತೀವಲ್ಲ, ಅವಾಗ ನಿದ್ದೆ ಹೋಗ್ಬಿಡ್ತವೆ ಪಟ್ನೆ. ಹಂಗಾಗಿ ಮೊಬೈಲ್ ಎತ್ಕೊಂಬಿಟ್ಟೆ ತೆಗಿ. ಬಾರಣ್ಣ ಬೇಗ ಬಾ, ನಾನು ಅದ್ರಾಗ ಹೋಗ್ಬೇಕು. ಹೋಗ್ತೈತೆ ನೋಡಿ K S R T C. ಬೆಳ್ಳುಳ್ಳಿ ಬೆಳ್ಳುಳ್ಳಿ kebab, one more one more. ಆ ಗಾಡಿಯಲ್ಲಿ ಬೆಳ್ಳುಳ್ಳಿ ಲೋಡ್ ಆಗೈತೆ. ಇನ್ನು ಬೆಂಗಳೂರು ಎಂಬತ್ತೆಂಟು ಕಿಲೋಮೀಟ್ರು ಅಂದರೆ ನಮಗಿನ್ನೂ ಅತ್ತಾಗ ಒಂದು ಇಪ್ಪತ್ತಂದ್ರೆ ಇನ್ನೂ ಅರವತ್ತು ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟ್ ನಮಗೆ. ಮನೆಗೆ ನಲ್ವತ್ತೈದು ಕಿಲೋಮೀಟ್ರ್ ಐತೆ ಮನೆಗೆ ಅಷ್ಟೇ, ನಲ್ವತ್ತರಿಂದ ನಲ್ವತ್ತೈದು. ಬನ್ನಿ ಆರಾಮಾಗಿ ಮನೆ ತಗ ಹೋಗೋಣ, ಆಮೇಲೆ ನೋಡೋಣ. ನೋಡಿ ಸ್ನೇಹಿತರೆ, ಮಾಕ್ಲಿ ರೀಚ್ ಆಗಿದ್ದೀನಿ. ಮನೆಗೆ ಹೋಗಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಬಂದು ಮಾಕ್ಲಿ ತ ಹೋಯ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಎಂಟೂವರೆ ಇರ್ಬೇಕಾ? ಎಸ್, ಎಂಟೂವರೆ. ಪಾರ್ಟಿ ಐದೂವರೆಗೆ ಫೋನ್ ಮಾಡೋಣ ಇವತ್ತು. ಯಾವತ್ತೂ ಮಾಡಲ್ಲ ಅವ್ರ ಪಾರ್ಟಿ, ಇವತ್ತು ಐದೂವರೆಗೆ ಫೋನ್ ಮಾಡವ್ರೆ. ಎಷ್ಟೊತ್ತಿಗೆ ಬತ್ತೀಯಪ್ಪ ಏನು ಎತ್ತ ಅಂತ, ಇವತ್ತೇ ಬತ್ತೀಯ ಅಂತ. ಬರ್ತೀನಿ ಸರ್, ಒಂದು ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಹೋಗೋಣ, ಇನ್ನೂ ಒಂದು ಕಿಲೋಮೀಟ್ರ್ ಐತೆ ಪಾಯಿಂಟು, ಆರಾಮಾಗಿ ಹೋಗೋಣ. ಅಲ್ಲ ಮಾಕ್ಲಿ ಬ್ರಿಡ್ಜ್ ನೋಡಿ, ನಮ್ಮ ಸೈಲೆನ್ಸರ್ ಪರ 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 ಅಂತೈತೆ. ಸಡನ್ ಪಿಕಪ್ ತಗೋತಾ ಇಲ್ಲ, ಭಾಳ ಲೇಟ್ ತಗೋತೈತೆ. ಏನು ಮಾಡೋಕ್ಕಾಗಲ್ಲ. ಫಸ್ಟ್ ಖಾಲಿ ಮಾಡಿ ಲ್ಯಾಪ್ಟಾಪ್ ಹಾಕಿಸ್ಬೇಕು, ಸೈಲೆನ್ಸರ್ ರೆಡಿ ಮಾಡಿಸ್ಬೇಕು, ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು, ಆ ಲೈನರ್ ಒಂದು ಚೆಕ್ ಮಾಡಿಸ್ಬೇಕು. ಅವೆಲ್ಲ ಚೆಕ್ ಮಾಡ್ಕೊಂಡು ಲೋಡ್ ಮಾಡಿಸ್ಬೇಕು. ಹಂಗೆ ಅಂತ ಇದು ಮಾಡಂಗಿಲ್ಲ. ಇವತ್ತು ಗಾಡಿ ಕೆಲಸ ಮಾಡಿಸಿ ಲ್ಯಾಪ್ಟಾಪ್ ಹಾಕ್ಸೇನೆ ಲೋಡ್ ಮಾಡಿಸ್ಬೇಕು. ಲ್ಯಾಪ್ಟಾಪು ಮತ್ತು ಸೈಲೆನ್ಸರ್ ಮೇಯ್ನ್ ಕೆಲಸ, ಲ್ಯಾಪ್ಟಾಪು ಸೈಲೆನ್ಸರ್. ಗಾಡಿ ಪಿಕಪ್ ತಗೋತಾ ಇಲ್ಲ, ಮೈಲೇಜ್ ಬರ್ತಾ ಇಲ್ಲ. ಸೈಲೆನ್ಸರ್ ಕಟ್ಟಾಗ್ಬಿಟ್ರೆ ಪಿಕಪ್ ತಗೊಳಲ್ಲ ಗಾಡಿ. ಪಿಕಪ್ ತಗೊಂಡಿಲ್ಲ ಅಂದ್ರೆ ಮೈಲೇಜೇ ಬರಲ್ಲ. ನೀರು ಕುಡ್ದಂಗೆ ಕುಡ್ಕೊಂಡು ಹೊಂಟೋಗ್ಬಿಡ್ತಾರೆ ಡೀಸೆಲ್. ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು ನಾವು. ನಮ್ದು ಗಾಡಿ ಸ್ವಲ್ಪ ರೋಲ್ ಹೊಡಿತೈತಿ ಇಲ್ಲಿ ಟರ್ನಿಂಗಲ್ಲಿ. ನಾವು ಸ್ವಲ್ಪ ಲಾಂಗಲ್ಲೇ ಕಟ್ ಮಾಡ್ಬೇಕು. ಪೂರ್ತಿ ಲಾಂಗಲ್ಲಿ ಹೋಗಕ್ಕೆ ಹೋದ್ರೆ ಏನು ಮಾಡ್ಬಿಡ್ತಾರೆ, ಎಲ್ಲ ಗಾಡಿಯವರೆಲ್ಲ ಹಿಂದೆ ಹಿಂದಿಂದ ಬಂದ್ಬಿಡ್ತಾರೆ. ಆಟೋದವ್ರೆ ಗುದ್ದಾಡ್ಕೊಂಡು ಯಾಕ್ರಪ್ಪ ಹಂಗೆ ಬರ್ತೀರಾ ಮೇಲೆ? ಇದು ಮಾಕ್ಲಿ ಹೊಸ ಎ ಪಿ ಎಮ್ ಸಿ ಹೋಗೋ ದಾರಿ ಇದು. ನಾವು ಇದ್ರಾಗೇನು ಜಾಸ್ತಿ ದೂರ ಹೋಗಂಗೇನಿಲ್ಲ, ಇಲ್ಲೇ ಸ್ವಲ್ಪ ಮುಂದೆನೆ. ಅಲ್ಲಿ ಮುಂದೆ ಒಂದು K S R T C ಇದು B M T C bus ಬರ್ತೈತೆ, ಅದ್ರ ಪಕ್ಕದಲ್ಲೇ ಒಳಗೆ ಹೋಗ್ಬೇಕು. ಹೋಗಿ ಬಿಲ್ ಬೇರೆ ವಾಟ್ಸಪ್ ಮಾಡೋರೆ, ಪ್ರಿಂಟ್ ತಗೊಂಬರ್ಬೇಕು. ಯಾವಾಗ ಹೋದ್ರು ಸಕ್ಕರೆ ತುಂಬಿರಿ, ಇದೊಂದು ರಾಮಾಯಣ. ಬಿಲ್ಲು ವಾಟ್ಸಪ್ ಮಾಡಿಬಿಡ್ತಾರೆ, ಪ್ರಿಂಟ್ ತಗೊಂಬರ್ಬೇಕು ನಾವು. ಅದೇ ಬೇಜಾರು. ಇಲ್ಲಿ ಪ್ರಿಂಟರ್ ಅಂಗಡಿಗಳು, ಇಲ್ಲೇ ಜೆರಾಕ್ಸ್ ಅಂಗಡಿಗಳು ಹುಡ್ಕೊಂಡು ಓಡಾಡ್ಬೇಕು ನಾವು. ಇಲ್ಲೂ ಅಷ್ಟೇನೆ, ಸಿಕ್ಕಾಪಟ್ಟೆ ರೋಲ್ ಹೊಡಿತದೆ, ಲೆವೆಲ್ ಇಲ್ಲ ರೋಡು, ಲಾಂಗಲ್ಲಿ ಕಟ್ ಮಾಡ್ಬೇಕು. ನೋಡಿ ಬರ್ತಾನೆ ಇರ್ತಾರೆ.
ಹೆಂಗೈತೆ ರೋಡ್ ಅಂದರೆ ಭಾಳ ಬೇಜಾರಾಗುತ್ತೆ. ಆ ಥರ ರೋಡು. ಲಾಂಗಲ್ಲಿ ಕಟ್ ಮಾಡೋಣ ಅಂದರೆ ಲೆಫ್ಟ್ ಸೈಡಲ್ಲಿ ನುಗ್ತಾನೆ ಇರ್ತಾರೆ ಗಾಡಿಯವರು, ಸ್ವಲ್ಪನೂ ಸ್ಲೋ ಮಾಡಲ್ಲ ಕಾರ್ನವರು, ಟೂ ವೀಲರು. ಕೆಲಸದ ಟೈಮ್ ಒತ್ತಡ ಅಲ್ವಾ, ಅದಕ್ಕೆ. ಎದುರುಗಡೆ ಕಾಣ್ತೈತಲ್ಲ ಅದೇ ಗೋಡನ್. ಓಹೋ, ಏನು ಇಷ್ಟೊಂದು ಗಾಡಿ ಇದಾವಲ್ಲಪ್ಪ, ಇಷ್ಟೊಂದು ಗಾಡಿ ಇದಾವೆ. ಇಲ್ಲಿ ಒಳಗಡೆ ಹೋಗೋಕೆ ದಾರಿನೇ ಇಲ್ದಂಗೆ ನಿಲ್ಸವ್ರೆ. ಇಲ್ಲೊಂದು ಸಕ್ಕರೆ ಗಾಡಿ ನಿಂತಿರಂಗೈತೆ, ಎಸ್ ಎಮ್ ಟಿ. ಜಾಗಗಳೇ ಇಲ್ಲಪ್ಪ ಇಲ್ಲಿ. ಬರೇ ಅಶೋಕ್ ಲೇಲ್ಯಾಂಡ್ ದೋಸ್ತು ನೋಡಿ ಎಷ್ಟು ಗಾಡಿ ನಿಂತವೆ, ಲೆಕ್ಕ ಇಲ್ದಷ್ಟು ದೋಸ್ತ್ ಗಾಡಿಗಳು ನಿಂತವೆ. ಬರೇ ಅಶೋಕ್ ಲೇಲ್ಯಾಂಡ್ ದೋಸ್ತೆ ಜಾಸ್ತಿ ಇಲ್ಲಿ. ಅಣ್ಣ ಸ್ವಲ್ಪ ಜಾಗ ಬಿಟ್ಬಿಡು, ಒಳಗೆ ಹೋಗ್ಬಿಡ್ತೀನಿ, ಅದು ಪಾಸ್ ಆಗುತ್ತೆ ಅದು. ಇವು ಲೋಕಲ್ ಗಾಡಿಯವ್ರು ತೆಗಿಯಕ್ಕೂ ಅಳ್ತಾರೆ ಗಾಡಿನ. ಫೈನಲ್ ಆಗಿ ಮಾಕ್ಲಿ ಬಂದು ರೀಚ್ ಆಗಿದ್ದೀವಿ ಅನ್ಲೋಡಿಂಗ್ ಪಾಯಿಂಟಿಗೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಖಾಲಿ ಆಗೋದು. ಅವ್ರೇನೋ ಫೋನ್ ಮಾಡ್ತಾರಂತ ಬೇಗ ಬಂದ್ರೂ ಇದೇ ಕೆಲಸ. ಎಷ್ಟು ಗಾಡಿ ಇದಾವೆ ನೋಡಿ, ಇವೆಲ್ಲ ಗಾಡಿ ಲೋಡ್ ಆಗೋವರೆಗೂ ಅನ್ಲೋಡಿಂಗ್ ಗಾಡಿ ಬಿಡಿಸ್ಕೊಳ್ಳಲ್ಲ. ಇವೆಲ್ಲ ಗಾಡಿ ಲೋಡ್ ಆದಮೇಲೆ ಅನ್ಲೋಡಿಂಗ್ ಗಾಡಿ ಬಿಡಿಸ್ಕೊಳ್ಳೋದು. ತೋರಿಸ್ತೀನಿ ನೋಡಿ ಎಷ್ಟು ಗಾಡಿ ಇದಾವೆ ಅಂತೇಳಿ. ನೋಡಿ, ಅಲ್ಲೊಂದು, ಅದೊಂದು, ಆ ಕಡೆ ಮೂರು ನಾಲ್ಕು ಬಿಟ್ಟವ್ರೆ ನೋಡಿ, ಇಲ್ಲೊಂದು, ಇಲ್ಲಿ ನೋಡಿ ರಾಶಿ ರಾಶಿ ಕಾಣುತ್ತೆ ಎಷ್ಟು ಗಾಡಿ ಇದಾವಂತ, ರಾಶಿ ರಾಶಿ. ಇಲ್ಲಿ ನೋಡಿ, ಇವಾಗ ನೋಡಿ, ಎಲ್ಲ ದೊಡ್ಡ ಗಾಡಿಗಳು ಇವೆಲ್ಲ, ಎಲ್ಲ ಹೆವಿ ಗಾಡಿಗಳು. ಈಗ ಒಂದು ಟಾಟಾ ಇಂಟ್ರಾ ಒಂದು ಐತಿ ಇದ್ರಾಗೆ, Tata A C, Tata Intra, Bolero, ಲೈಲ್ಯಾಂಡೇ ಜಾಸ್ತಿ ಇರೋದು. ಆ ಕಡೆ ಎಲ್ಲ ಸುಮಾರು ಲೈಲ್ಯಾಂಡ್ ಐತೆ ನೋಡಿ. ಅಲ್ಲಿ ನೋಡಿ, ಅಲ್ಲೆಲ್ಲ ಲೈಲ್ಯಾಂಡು, ಹಾಗೂ ಅಲ್ಲಿ ಲೈಲ್ಯಾಂಡು, ಬೇಜಾನ್ ಲೈಲ್ಯಾಂಡ್ ಅವೆ.
ಬನ್ನಿ, ಇವೆಲ್ಲ ಲೋಡಿಂಗ್ ಗಾಡಿಗಳು, ಖಾಲಿ ಮಾಡೋಕ್ಕೆ ಬಂದು ನಿಂತಿರೋ ಗಾಡಿಗಳು ಇವೆಲ್ಲ. ಹನ್ನೆರಡು ಗಂಟೆ ಮೇಲೆ ಆದರೆ ಒಂದೊಂದು ಒಂದೊಂದು ಬಿಡಿಸ್ಕೊಂಡು ಖಾಲಿ ಮಾಡ್ತಾನೆ. ಅಲ್ಲೊಂದು ಕಾಣ್ತಿರ್ಬೋದು ನಿಮಗೆ, ನೋಡಿ ನೋಡಿ ಈ ಮರ ಐತಲ್ಲ, ಒಣಗಿರೋ ಮರ, ಅಲ್ಲೊಂದು ಶೆಡ್ ಕಾ ಸೀಟ್ ಕಾಣ್ತೈತೆ ನೋಡಿ, ಸೀಟು. ಅದು ಬಂದ್ಬಿಟ್ಟು ನಮ್ಮ ರಾಜಾ ವಿಸ್ಕಿ ಡ್ರಿಂಕ್ಸ್ ಐತಲ್ಲ, ಡ್ರಿಂಕ್ಸ್ ಕಂಪ್ನಿ ಅದು, ಫ್ಯಾಕ್ಟ್ರಿ. ರಾಜಾ ವಿಸ್ಕಿ ಇಲ್ಲೇ ತಯಾರಾಗೋದು, ರಾಜಾ ವಿಸ್ಕಿ ಫ್ಯಾಕ್ಟ್ರಿ. ಅಲ್ಲೇ ದಾರಿ ಇರೋದು ನೋಡಿ, ಅಲ್ಲೇ ಐತಲ್ಲ, ಅಲ್ಲಿಂದ ಹಂಗೆ ಕೆಳಗೆ ಹೋದರೆ ಅದೇ ದಾರಿ ಹೋಗುತ್ತೆ ರಾಜಾ ವಿಸ್ಕಿಗೆ. ಬನ್ನಿ ಆರಾಮಾಗಿ ಹೋಗಿ ಒಂದು ಸ್ವಲ್ಪ ಒಂದು ನೈಂಟಿ ಟೀ ಕುಡ್ಕೊ ಬಂದ್ಬಿಟ್ಟು ಆರಾಮಾಗಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು, ಎರಡು ಟ್ರಿಪ್ಪಿಂದ ಲೆಕ್ಕ ಬರ್ದಿಲ್ಲ, ಲೆಕ್ಕ ಪಕ್ಕ ಎಲ್ಲ ಬರೆದ್ಬಿಟ್ಟು ಎಲ್ಲ ರೆಡಿ ಆಗೋಣ. ಯಜಮಾನ್ರು ಬಂದರು ಬರ್ಬೋದು, ಅಷ್ಟೊತ್ತಿಗೆ ಲೆಕ್ಕ ಎಲ್ಲ ಬರ್ದಿಕ್ಕೊಂಬಿಟ್ರೆ ಸರಿ ಹೋಗುತ್ತೆ. ಗಾಡಿ ಪೂರ್ತಿ ಖಾಲಿ ಆಯಿತು. ಇಲ್ಲಿ ಸಕ್ಕರೆ ನೋಡಿ ಎಷ್ಟವೆ ನೋಡಿದ್ರ, ಎಷ್ಟು ಸಕ್ಕರೆ ವೇಸ್ಟ್, ಒಂದು ಐದು ಕೆ ಜಿ ಅಷ್ಟು ಐತೆ ಸಕ್ಕರೆ, ಪೂರ್ತಿ ಸಕ್ಕರೆ ವೇಸ್ಟ್. ಇದು ನೋಡಿ, ಐದು ಕೆ ಜಿ ಸಕ್ಕರೆ ಅಷ್ಟು ವೇಸ್ಟ್. ಇವೆಲ್ಲ ಎಲ್ಲ ಕ್ಲೀನ್ ಮಾಡಿರ್ಬೇಕು, ಇಲ್ಲಾಂದರೆ ಇರ್ಬೆ ಬಂದ್ಬಿಡ್ತವೆ ಗಾಡಿ ಒಳಗೆಲ್ಲ, ದೊಡ್ಡ ಹಿಂಸೆ ಇದ್ರಾಗೆ. ಪೂರ್ತಿ ಕ್ಲೀನ್ ಮಾಡಿ ನೋಡ್ಬೇಕಿಲ್ಲ ಅಂದರೆ ಇರ್ಬೆ ಬಂದು ಗಾಡಿಯೆಲ್ಲ, ಗಾಡಿ ಒಳಗೆ ಏನು ಮಡ್ಗಕ್ಕೆ ಬಿಡ್ತಾಯಿಲ್ಲ, ಇರ್ಬೆ ಬಂದು. ಎಲ್ಲ ವೇಸ್ಟ್ ಇದು. ಅಂದರೆ ಓಡಾಡಿ ಓಡಾಡಿ ನೋಡಿ ಎಷ್ಟು ದಪ್ಪ ಐತೆ, ಅದ್ರ ಮೇಲೆ ಓಡಾಡಿ ಓಡಾಡಿ ಎಲ್ಲ ವೇಸ್ಟ್ ಆಗ್ಬಿಟ್ಟವೆ. ಒಂದು ಐದು ಕೆ ಜಿ ಸಕ್ಕರೆ ಇದೆ, ಐದ ಜಾಸ್ತಿನೇ ಐತೆ, ಅವರೇಜ್ ಐದು ಕೆ ಜಿ ಅಂತೂ ಬಂದೇ ಬರುತ್ತೆ. ಬನ್ನಿ ಎಲ್ಲ ಕ್ಲೀನ್ ಮಾಡಿ ತಾರ್ಪಲೆಲ್ಲ ಮಡ್ಚೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲಿದ್ದೀನಪ್ಪ ಅಂದರೆ ನಮ್ಮ ನೆಲಮಂಗಲದಲ್ಲಿ ಡೀಸೆಲ್ ಹಾಕ್ಸೋಕೆ ಬಂದಿದ್ದೀನಿ. ನೋಡಿ, ಡೀಸೆಲ್ ಹಾಕ್ಸ್ತಾ ಇದ್ದೀನಿ. ಲೋಡ್ಗೆ ಹೋಗ್ಬೇಕು ಇನ್ನು, ಲೋಡ್ಗೆ ಹೋಗೋಕೆ ಮುಂಚೆನೇ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾಯಿದ್ದೀನಿ. ಲೋಡು ಈ ಟ್ರಿಪ್ಪು ಗೋವಾಗೇ. ಎಲ್ಲಿಂದ ಅಂದರೆ ನಮ್ಮ ದೇವನಹಳ್ಳಿ, ಸಾದಹಳ್ಳಿ ಮತ್ತು ತುಮಕೂರು ಎರಡು ಕಡೆಯಿಂದ ಲೋಡ್ ಆಗುತ್ತೆ. ಇವತ್ತೊಂದು ಕಡೆ ಲೋಡ್ ಆಗುತ್ತೆ, ಇನ್ನೊಂದು ಕಡೆ ನಾಳೆ ತುಮಕೂರು ನಾಳೆ ಲೋಡ್ ಆಗುತ್ತೆ. ಎರಡು ಕಡೆಯಿಂದ ಗೋವಾ ಮಾಪ್ಸಾಗಂತೆ. ಬನ್ನಿ ಲೋಡ್ ಮಾಡ್ಸೋಕೆ ಹೋಗೋಣ. ನಿನ್ನೆ ಮಧ್ಯಾಹ್ನ ಸಕ್ಕರೆ ಖಾಲಿ ಆಗಿತ್ತು. ನಿನ್ನೆಯಿಂದ ಸ್ವಲ್ಪ ಮಿನಿ ಫೋಲ್ಡು ಅವು ಇವೆಲ್ಲ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇತ್ತು. ಎಲ್ಲ ಕೆಲಸ ಕಂಪ್ಲೀಟ್ ಆಯಿತು. ಲೋಡ್ ಇವಾಗ ಮಂಗ್ಳೂರಿಗೆ ಹೇಳಿದ್ರು ಸ್ಟಾರ್ಟಿಂಗು, ಅಕಸ್ಮಾತ್ ಹೋಗೋಣ ಅನ್ನೋಷ್ಟೊತ್ತಿಗೆ ಗೋವಾ ಬಂತು. ಅಷ್ಟೊತ್ತಿಗೆ ಮಂಗ್ಳೂರು ಕ್ಯಾನ್ಸಲ್ ಮಾಡಿ ಗೋವಾಗೆ ತುಂಬಿಸ್ತಾಯಿದ್ದೀವಿ. ಪರವಾಗಿಲ್ಲ, ಒಂದು ಸ್ವಲ್ಪ ಗೋವಾ ಲೈನು ಲೋಡ್ ಆಗ್ತಿರೋದ್ರಿಂದ ಒಂದು ಸ್ವಲ್ಪ ಟ್ರಿಪ್ ಆಗ್ತೈತೆ, ಸ್ವಲ್ಪ ಸಂಪಾದನೆಯೂ ಆಗ್ತೈತೆ. ನೋಡೋಣ ಸದ್ಯಕ್ಕೆ ಫಸ್ಟು ಡೀಸೆಲ್ ಹಾಕ್ಸ್ಕೊಂಡು ಹೆಂಗೂ ಎರಡು ಸಾವಿರ ರೆಸ್ಟ್ ತಗೊಂಡಿದ್ದೀವಿ. ಮನೆಗೆ ನಿನ್ನೆ ಎಲ್ಲ ಮನೆಗೆ ಹೋಗಿ ಬಂದೆಲ್ಲ ರೆಸ್ಟ್ ತಗೊಂಡಿದ್ದೀವಿ. ಇವತ್ತು ರೆಸ್ಟ್ ತಗೋಬೇಕು, ಯಾಕಂದ್ರೆ ಲೋಡ್ ಆಗೋದು ನಾಳೆ ಅಲ್ವಾ. ನೋಡೋಣ.
ನಾಳೆನೇ ಲೋಡ್ ಆಗೋದು, ಹಂಗಾಗಿ ಇವತ್ತು ರೆಸ್ಟ್ ತಗೊಂಡು ನೋಡೋಣ. ಫಸ್ಟು ಸಾದ್ರಳ್ಳಿ ಹೋಗಿ ಲೋಡ್ ಮಾಡ್ಕೊಂಡು ಬರೋಣ, ಆಮೇಲೆ ನೋಡೋಣ ಬರ್ರಿ. ಸಾದ್ರಳ್ಳಿಗೆ ಹೋಗೋಣ, ಆಮೇಲೆ ಡೀಸೆಲ್ ಫುಲ್ ಮಾಡಿಸ್ಕೊಂಡು. ಎಷ್ಟು ಹಿಡ್ದೈತಿ ಈಗ ಅಲ್ಲಿಗೆ? ಎಂಟು ಸಾವಿರ ಮುನ್ನೂರು. ಒಟ್ನಲ್ಲಿ ಒಂದು ಮೂವತ್ತೊಂದು ಸಾವಿರ ಚಿಲ್ಲರೆ ಹತ್ತಿರ ಹಿಡೀತದೆ ಡೀಸೆಲು. ನೋಡ್ಬೇಕು ಎಷ್ಟು ಹಿಡಿತದೆ ಅಂತ. ಮೂವತ್ತು ಮೂವತ್ತೊಂದು ಸಾವಿರ ಹಿಡಿಬೋದು ಡೀಸೆಲ್ ಫುಲ್ ಆದ್ಮೇಲೆ ನೋಡೋಣ ಬರ್ರಿ.
ನೋಡಿ ಸ್ನೇಹಿತರೆ, ಡೀಸೆಲ್ ಮೂವತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, ಮುನ್ನೂರ ಅರವತ್ತು ಲೀಟ್ರ್ ಫುಲ್ ಆಗೈತೆ. ಬನ್ನಿ ಫಸ್ಟು ಇಲ್ಲಿಂದ ಲೋಡ್ಗೆ ಹೋಗೋಣ, ಮುಂದೆ ಎಲ್ಲ ನೋಡ್ತಾ ಹೋಗೋಣ.
ನೋಡಿ ಸ್ನೇಹಿತರೆ, ಮಧುರೆ ದೇವಸ್ಥಾನ ಹತ್ರ ಪೂಜೆ, ಶನಿಮಾತ್ಮನ ದೇವಸ್ಥಾನ ಪೂಜೆ ಇದು. ಇದು ಪ್ರಸಾದ. ಕೊಡೋಣ ಕೊಡೋಣ ಅಣ್ಣ, ಈ ಕಡೆ ಬಾ, ಈ ಕಡೆ ಬಾ. Thanks ಅಣ್ಣ. ಹಾ, ಮಜ್ಜಿಗೆ ಮಜ್ಜಿಗೆ ಈಸ್ಕೊಳ್ಳೋಣ ತಡ್ರಿ, ಎಲ್ಲ ಈಸ್ಕೊಳ್ಳೋಣ. ಪ್ರಸಾದ ನೋಡಿ. Thanks ಅಣ್ಣ. ಮಧುರೆ ಶನಿಮಾತ್ಮ ದೇವಸ್ಥಾನ ಪ್ರಸಾದ ಸಿಕ್ತು. ಒಳ್ಳೆ ಮಜ್ಜಿಗೆ, ಎರಡು ಲೋಟ ಮಜ್ಜಿಗೆ ಕುಡ್ದೆ. ಪ್ರಸಾದ ಇನ್ನೂ ಇಲ್ಲ, ಅಲ್ಲೆಲ್ಲರೂ ತಿನ್ಕೊಳ್ಳೋಣ. ಪುಳಿಯೋಗರೆ, ಮೊಸರನ್ನ, ಕೇಸರಿ ಬಾತು. ಪುಣ್ಯ ಮಾಡಿರ್ಬೇಕು ಅವೆಲ್ಲ ಸಿಗ್ಬೇಕಂದ್ರೆ. ನೋಡಿ ಕೆರೆ, ಮಧುರೆ ಕೆರೆಯಲ್ಲಿ ನೀರು. ಶನಿಮಾತ್ಮ ದೇವಸ್ಥಾನಕ್ಕೆ ಇದು ಮಧುರೆ ಕೆರೆ ಎಷ್ಟವೆ ನೋಡಿ ನೀರು. ಬನ್ನಿ ಅಲ್ಲೆಲ್ಲರೂ ಒಂದ್ಸಲ ನಿಲ್ಸ್ಬಿಟ್ಟು ಒಂದು ಐದು ನಿಮಿಷ ಪ್ರಸಾದ ತಿನ್ಕೊಂಬಿಡೋಣ. ಪ್ರಸಾದ ಜಾಸ್ತಿ ಹೊತ್ತು ಮಡಿಕೋಬಾರ್ದು. ಒಂದು ಒಳ್ಳೆ ಜೆ ಸಿ ಬಿ, ಹೊಸ ಥರ ಜೆ ಸಿ ಬಿ. ನೀರಂತೂ ಫುಲ್ಲಾಗೈತಪ್ಪ ಕೆರೆಯಲ್ಲಿ. ಇಲ್ಲೊಂದು ದೇವಸ್ಥಾನ ಐತೆ ನೋಡಿ, ಆಂಜನೇಯನ ದೇವಸ್ಥಾನ ಇದು. ಮುಂಚೆ ರೋಡ್ ಆ ಕಡೆ ಈ ಕಡೆ ಇತ್ತು, ಇವಾಗ ಈ ಕಡೆ ಫೋರ್ ಲೈನ್ ಮಾಡಿಬಿಡಾರೆ. ಇಲ್ಲೇ ನಿಲ್ಸ್ಕೊಂಬಿಡೋಣ, ಇಲ್ಲೇ ನಿಲ್ಲಿಸಿ ಪ್ರಸಾದ ತಿನ್ಬಿಡೋಣ, ಆಮೇಲೆ ಕೆಲಸ.
ಬನ್ನಿ ಕೆರೆ ನೋಡಿ ನೀರು. ಫಸ್ಟ್ ಪ್ರಸಾದ ತಿನ್ಬಿಟ್ಟು ಆಮೇಲೆ ಹೊರಡೋಣ. ನೋಡಿ ಸ್ನೇಹಿತರೆ, ಇದು ದೊಡ್ಡಬಳ್ಳಾಪುರ ಹೊಸ ಬೈಪಾಸ್. ದೊಡ್ಡಬಳ್ಳಾಪುರಕ್ಕೆ ಹೊಸ ಬೈಪಾಸ್ ಓಪನ್ ಆಗೈತೆ. ನಾನಂತೂ ಬೈಪಾಸಲ್ಲಿ ನಿನ್ನೆ ಅರ್ಧ ಬೈಪಾಸಲ್ಲಿ ಬಂದೆ, ಇವತ್ತು ಫುಲ್ ಬೈಪಾಸ್ ಜರ್ನಿ ಮಾಡ್ತೀನಿ. ನಿನ್ನೆ ನೆಲಮಂಗಲ ಕಡೆಯಿಂದ ಬಂದಲ್ಲ, ಹಂಗಾಗಿ ಅರ್ಧಕ್ಕೆ ಬಂದಿದ್ದು ನಾನು. ಇದು ಬಂದು ಸೀದಾ ದಾಬಸ್ಪೇಟೆ ಕಡೆ ಹೋಗ್ಬಿಡ್ತೈತೆ ರೋಡ್ ಇದು. ಸೂರ್ಯ ಬೇರೆ ಹೊತ್ತು ಮುಳುಗ್ತಾ ಇದ್ದಾನೆ. ಗಾಡಿ ನಿನ್ನೆ ಮಧ್ಯಾಹ್ನ ಒಂದು ಗಂಟೆ ಹೋಗಿದ್ದು, ಹಂಗಂದ್ರೆ ಗುರುವಾರ ಮಧ್ಯಾಹ್ನ ಒಂದು ಗಂಟೆ ಹೋಗಿದ್ದಕ್ಕೆ ಇವತ್ತು ಶುಕ್ರವಾರ ಸಂಜೆ ಐದು ಗಂಟೆ ಬಿಟ್ಟಿದ್ದಾರೆ ಲೋಡ್ ಮಾಡ್ಕೊಂಡು. ಅದು ಅರ್ಧ ಲೋಡು, ಎರಡು ದಿನಕ್ಕೆ ಅರ್ಧ ಲೋಡ್ ಆಗಿರೋದು ಗಾಡಿ. ಇನ್ನು ಅರ್ಧ ತುಮಕೂರಿಗೆ ಹೋಗ್ಬೇಕು, ತುಮಕೂರಿಂದ ಲೋಡ್ ಆಗುತ್ತೆ. ಈಗ ತುಮಕೂರು ಹೋಗ್ತಾ ಇರೋದು. ತುಮಕೂರಲ್ಲಿ ಅರ್ಧ ಲೋಡ್ ಮಾಡ್ಕೊಂಡ್ರೆ ಫುಲ್ ಲೋಡ್ ಆಗುತ್ತೆ, ಅಲ್ಲಿಂದ ಸೀದಾ ಗೋವಾ. ಬನ್ನಿ ನೋಡಿ ಹೆಂಗೈತೆ ಹೊಸ ರಿಂಗ್ ರೋಡು. ಮೂರು ಲೈನು, ಒಂದು ಪಕ್ಕದಲ್ಲಿ ಒಂದು ಕಾ ಟೂ ವೀಲರ್ ಹೋಗಕ್ಕೆ ಒಂದು ಲೈನು, ಪರವಾಗಿಲ್ಲ. ರೋಡ್ ವಿಶಾಲವಾಗಿ ಚೆನ್ನಾಗಿ ಮಾಡವ್ರೆ. ಇದರಿಂದ ನನ್ನ ಅನ್ಸಿಕೆ ಒಂದು ಒಂದು ಹತ್ತು ಕಿಲೋಮೀಟ್ರ್ ಸೇವ್ ಆಗ್ಬೋದೇನಪ್ಪ ಹಿಂಗೆ ಓಡಾಡಿದ್ರೆ. ಹಂಗೆ ದೊಡ್ಡಬಳ್ಳಾಪುರ ಸಿಟಿ ಒಳಗೆ ಹೋಗಿ ಸಿಟಿ ಕಡೆಯಿಂದ ಟಿ ವಿ ಕ್ರಾಸಿಂದ ಹಿಂಗೆ ಬರೋ ಬದಲು ಹಿಂಗೆ ಡೈರೆಕ್ಟ್ ಹೋದ್ರೆ ಒಂದು ಹತ್ತು ಕಿಲೋಮೀಟ್ರ್ ಸೇವ್ ಆಗ್ಬೋದು. ಟೋಟಲ್ ಹತ್ತು ಕಿಲೋಮೀಟ್ರ್ ಸೇವ್ ಆಗುತ್ತೆ. ಲಾಸ್ಟ್ ಟೈಮು ನಮ್ಮ ಶ್ರೀಧರ್ ಅವರು ತೋರಿಸಿದ್ರು ಈ ರೋಡು, ಶ್ರೀ ಟ್ರಕ್ ಶ್ರೀಧರ್ ಅವರು ತೋರಿಸಿದ್ರು. ನಾನು ಬಂದಿದ್ದಿಲ್ಲ, ನಾನು ಇವತ್ತು ಬಂದಿದ್ದೆ ನೋಡಿ. ಬನ್ನಿ ಅಮ್ಮ, ಲೋಡ್ ನೋಡಿದ್ರೆ ಲೋಡ್ ಮಾಡೋಕ್ಕೆ ಎರಡೆರಡು ದಿನ, ಮೂರು ಮೂರು ದಿನ, ಖಾಲಿ ಹೋಗಕ್ಕೆ ಎರಡು ದಿನ. ನೋಡಿ ಇವತ್ತು ಇಷ್ಟೇ. ಇಲ್ಲೇ ಎಷ್ಟು ಟೈಮ್ ಈಗ? ಆರು ಗಂಟೆ. ಇಲ್ಲೇ ಆರು ಗಂಟೆ. ನಾನು ಇಲ್ಲಿಂದ ಹೋಗೋಷ್ಟೊತ್ತಿಗೆ ಏಳುವರೆ ಎಂಟು ಗಂಟೆ ಆಗುತ್ತೆ. ಅವ್ನು ಲೋಡ್ ಮಾಡೋಷ್ಟೊತ್ತಿಗೆ ಹತ್ತು ಗಂಟೆ ಬಿಡ್ತಾನೆ. ಹತ್ತು ಗಂಟೆ ಬಿಟ್ಟರೆ ನಾಳೆ ಹೋಗಿ ಖಾಲಿ ಮಾಡೋಕ್ಕಾಗಲ್ಲ. ಇನ್ನು ನಾಡ್ದೆ ಗೋವಾಗೆ, ನಾಡ್ದು ಭಾನುವಾರ, ಅಲ್ಲಿಗೆ ಗುರುವಾರ ನಿನ್ನೆ, ಇವತ್ತು ಶುಕ್ರವಾರ, ನಾಳೆ ಶನಿವಾರ, ಭಾನುವಾರ, ಸೋಮವಾರ ಖಾಲಿ. ಐದು ದಿನ ಆಗುತ್ತೆ ಒಂದು ಲೋಡ್ ಖಾಲಿ ಮಾಡೋಕ್ಕೆ. ಇಲ್ಲಿ ಕರೆಕ್ಟಾಗಿ ನಿನ್ನೆ ಲೋಡ್ ಮಾಡಿಕೊಟ್ಟಿದ್ರೆ ಇವತ್ತು ತುಮಕೂರು ಲೋಡ್ ಮಾಡ್ಕೊಂಡು ಇಷ್ಟೊತ್ತಿಗಾಗಲೇ ಹಿರಿಯೂರು ಹತ್ರ ಹತ್ರ ಇದ್ರೆ ನಾಳೆ ಹೋಗಿ ಖಾಲಿ ಮಾಡ್ಬಿಡ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಸರಿಯಿಲ್ಲ. ಲೋಡೆಲ್ಲ ಮುಂದೆ ಇರೋದ್ರಿಂದ ಗಾಡಿ ಕುಣಿತೈತೆ, ಸಿಕ್ಕಾಪಟ್ಟೆ ಡ್ಯಾನ್ಸ್ ಆಡ್ತೈತೆ. ಪೂರ್ತಿ ಮುಂದೆ ಐತೆ, ಒಂದು ಎಷ್ಟು ಹನ್ನೆರಡು ಟನ್ ಏನೋ ಮುಂದೆನೇ ಐತೆ. ಇನ್ನು ಹನ್ನೆರಡು ಟನ್ ಹದಿಮೂರು ಟನ್ ಹಿಂದ್ಗಡೆ ಹಾಕ್ಬೇಕು. ಇದೊಂದು ಹನ್ನೆರಡು ಟನ್ ಚಿಲ್ಲರೆ ಮುಂದ್ಗಡೆನೆ, ಪೂರ್ತಿ ಮುಂದ್ಗಡೆ ಆಗ್ಬಿಡೈತೆ. ಒಂದು ಸ್ವಲ್ಪ ಲೈಟಾಗಿ ಗುಂಡಿ ಪಂಡಿ ಬಂದರೆ ಸಾಕು, ಎತ್ತು ಬಿಸಾಕ್ತೈತೆ ಹಂಗೆ. ಬೋಲ್ಟ್ಗಳೆಲ್ಲ ಏನು ಆನ್ ಮಾಡಿಲ್ಲ ಇನ್ನೂ. ಯಾವುದೋ ಇದಾಯ್ತು, ಹಾಸ್ಟ್ಲ್ ಐತೆ, ಮುರಾರ್ಜಿ ಹಾಸ್ಟ್ಲ್ ಇರ್ಬೇಕಿದು. ದೇಸಾಯಿ ಮುರಾರ್ಜಿ ಹಾಸ್ಪಿಟ್ಲ್ ಬರ್ತಲ್ಲ ಹಾಸ್ಟ್ಲು ಅದು.
ಬನ್ನಿ, ರೋಡ್ ಮಾತ್ರ ಸೂಪರ್ ಆಗೈತೆ. ಆಗ ಸರ್ವಿಸ್ ರೋಡ್ ಬೇರೆ ಕೊಟ್ಟವ್ನಿ ಈ ಕಡೆ ಅರ್ಧದಲ್ಲಿ. ಅಂದ್ರೆ ಇಲ್ಲಿ ಬ್ರಿಡ್ಜ್ ಬಂದೈತಲ್ಲ, ಅದಕ್ಕೆ ಸರ್ವಿಸ್ ರೋಡ್ ಕೊಟ್ಟವ್ನಿ. ಇಲ್ಲೊಂದು ಯಾವ್ದೋ ಬ್ರಿಡ್ಜ್ ಬಂದೈತೆ. ಇದು ಬೆಂಗಳೂರು ರೋಡ್ ಬ್ರಿಡ್ಜ್ ಇರ್ಬೋದು ಅನ್ಕೊಂಡು, ದೊಡ್ಡಬಳ್ಳಾಪುರದಿಂದ ಬೆಂಗಳೂರು ಹೋಗುತ್ತಲ್ಲ ಯಲಹಂಕ, ಆ ರೋಡ್ ಬ್ರಿಡ್ಜ್ ಇರ್ಬೇಕು ಅನ್ಕೊಂಡಿದೀನಿ ಇದು. ಹಂಗಾಗಿ ಇದೊಂದು ಬ್ರಿಡ್ಜ್ ಫ್ಲೈಓವರ್ ಸಖತ್ತ ಮಾಡೋಣ, ಭಾಳ ದೂರ ಮಾಡೋಣಪ್ಪ ಫ್ಲೈಓವರ್ ಇದು. ಅಲ್ಲಿ ಕ್ಲೀನಾಗಿ ಕಾಣಲ್ಲ ಮೊಬೈಲಾಗೆ, ನಮಗೆ ಕ್ಲೀನಾಗಿ ಕಾಣ್ತೈತೆ. ಕೆಳಗಡೆ ಎಲ್ಲ ಪಿಲ್ಲರ್ ಇಟ್ಟು ಮಾಡಿರೋದು ಲೆವೆಲ್ಲಾಗಿ. ನೀರು ಐತಲ್ಲ ಅಲ್ಲಿ ಕೆರೆ ಮೇಲೆ ಮಾಡಿರೋದು ರೋಡ್ ಇದು, ಹಂಗಾಗಿ ಕೆಳಗಡೆ ಪಿಲ್ಲರ್ ಇಟ್ಟು ಮಾಡಿರೋದು ನೋಡಿ ಕೆರೆ. ರೋಡ್ ಮಾತ್ರ ಸೂಪರಾಗಿ ಐತೆ. ಬನ್ನಿ ಹಂಗೆ ನೋಡ್ತಾ ಹೋಗೋಣ ಲಾಸ್ಟ್ವರೆಗೂ.